ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಪ್ರತಿ ವರ್ಷ ಈ ದಿನದಂದು ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಯಾವುದಾದ್ರೂ ಒಂದು ಘೋಷಣೆಯನ್ನ ಮಾಡೋದು ಸಹಜವಾಗಿದೆ. ಆದ್ರೆ ಈ ಬಾರಿ ಮೋದಿ ಪಾಂಚಜನ್ಯವನ್ನೇ ಮೊಳಗಿಸಿದ್ದಾರೆ. ಯಾವ ನಿರ್ಧಾರಕ್ಕಾಗಿ ಮೋದಿಗೆ ವೋಟ್ ಹಾಕಿ ಜನರು ಎದುರು ನೋಡ್ತಾ ಇದ್ರೋ ಅದಕ್ಕೆ ಮೋದಿ ಸಿಗ್ನಲ್ ಕೊಟ್ಟಿದ್ದಾರೆ. ಏಕರೂಪ ನಾಗರಿಕ ಸಂಹಿತೆ ಸದ್ಯದಲ್ಲೇ ಜಾರಿಯಾಗೋದು ಗ್ಯಾರಂಟಿ ಅಂತ ಮೋದಿ ಹೇಳಿದ್ದಾರೆ. ಇಷ್ಟು ದಿನಗಳ ಕಾಲ ರಾಹುಲ್ ಮೇಲೆ ಹತ್ತಾರು ಆರೋಪಗಳು ಬರ್ತಾ ಇದ್ರೂ ಪ್ರಧಾನಿ ಮೋದಿ ಆ ಬಗ್ಗೆ ಮಾತನಾಡಿರ್ಲಿಲ್ಲ. ಆದ್ರೆ ಇಂದು ತ್ರಿವರ್ಣದ ಎದುರಲ್ಲಿ ಸರಿಯಾಗಿ ಚಾಟಿ ಬೀಸಿದ್ದಾರೆ. ದೇಶದ ವಿರುದ್ಧ ಯಾರಾದ್ರೂ ಹುನ್ನಾರ ನಡೆಸಿದ್ರೆ ಅದಕ್ಕೆ ದೊಡ್ಡ ಬೆಲೆಯನ್ನ ತೆರಬೇಕಾಗತ್ತೆ ಅಂತ ಘಂಟಾಘೋಷವಾಗಿ ಹೇಳಿದ್ದಾರೆ. ಅಲ್ಲದೆ ಕೆಂಪು ಕೋಟೆಯಲ್ಲಿ ನಿಂತು ಬಾಂಗ್ಲಾ ಹಿಂದೂಗಳ ಪರ ದನಿ ಏರಿಸಿದ್ದಾರೆ. ಇನ್ನೊಂದೆಡೆ ಬಾಂಗ್ಲಾ ಗಲಭೆಗೆ ಹೆದರಿ ಶೇಖ್ ಹಸೀನಾ ಭಾರತಕ್ಕೆ ಬಂದಿದ್ದಾರೆ. ಆದ್ರೆ ಅವರದ್ದೇ ಧರ್ಮದ ಓವೈಸಿ ಇದಕ್ಕೆ ಆಕ್ಷೇಪವನ್ನ ಹೊರ ಹಾಕ್ತಾ ಇದ್ದಾರೆ. ಹಾಗಿದ್ರೆ ಮೋದಿ ಹೇಳಿದ್ದೇನು, ಮುಂದಿನ ನಿರ್ಧಾರಗಳು ಹೇಗಿರಲಿವೆ, ಓವೈಸಿಗೆ ತಮ್ಮ ಧರ್ಮದವರ ಬಗ್ಗೆ ಕೋಪ ಯಾಕೆ, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಹಿಂದೂಗಳು ದೊಡ್ಡ ಸಂಖ್ಯೆಯಲ್ಲಿರೋ ಹಿಂದೂಸ್ತಾನವನ್ನ ಯಾರಾದ್ರೂ ಹಿಂದೂ ರಾಷ್ಟ್ರ ಅಂತ ಹೇಳಿದ್ರೆ ಕೆಲವರಿಗೆ ಸಂಕಟ ಆಗುತ್ತೆ. ಹಿಂದೂ ವಿರೋಧಿ ಹಿಂದೂಗಳೆಲ್ಲ ಓಡೋಡಿ ಬಂದು ನಮ್ಮದು ಜಾತ್ಯತೀತ ರಾಷ್ಟ್ರ ಹಾಗೆ ಹೀಗೆ ಅಂತ ಸುಮಾರೆಲ್ಲ ಹೇಳ್ತಾರೆ. ಸರಿ, ನಮ್ಮದು ಜಾತ್ಯತೀತ ರಾಷ್ಟ್ರವೇ. ಜಾತ್ಯತೀತತೆ ಅಂದ್ರೆ ಏನು? ಇಲ್ಲಿ ಯಾರು ಸ್ಪೆಷಲ್ ಅಲ್ಲ, ಎಲ್ಲರೂ ಸಮಾನರು ಅಂತ. ಇದನ್ನೇ ಸಂವಿಧಾನದ ಮುಖಾಂತರ ಹೇಳೋಣ ಅಂತ ಏಕರೂಪ ನಾಗರಿಕ ಸಂಹಿತೆ ಬಗ್ಗೆ ಮಾತನಾಡಿದ್ರೆ ಇವರೆಲ್ಲ ನಾಪತ್ತೆ. ಹಿಂದೂ ವಿರೋಧಿ ಹಿಂದೂಗಳು, ಭಾರತ ವಿರೋಧಿ ಭಾರತೀಯರು ಈ ಬಗ್ಗೆ ತುಟಿಯನ್ನೇ ಬಿಚ್ಚೋದಿಲ್ಲ. ಕಾಂಗ್ರೆಸ್ ಹಾಗೂ ವಿಪಕ್ಷಗಳಂತೂ ಏಕರೂಪ ನಾಗರಿಕ ಸಂಹಿತೆ ಬಗ್ಗೆ ಸುಳ್ಳು ಮಾಹಿತಿಗಳನ್ನ ಹಂಚೋದ್ರಲ್ಲಿ ಬ್ಯುಸಿಯಾಗಿವೆ. ಈಗ ಅಂತವರಿಗೆಲ್ಲ ಮೋದಿ ಅವರದ್ದೇ ಭಾಷೆಯಲ್ಲಿ ಉತ್ತರವನ್ನ ನೀಡಿದ್ದಾರೆ. ಏಕರೂಪ ನಾಗರಿಕ ಸಂಹಿತೆಯನ್ನ ಪ್ರಧಾನಿ ಮೋದಿ ಸೆಕ್ಯುಲಾರ್ ಸಿವಿಲ್ ಕೋಡ್ ಅಂತ ಕರೆದರು. ಆಗ್ಲೇ ಸೆಕ್ಯುಲಾರ್ ಅನ್ನೋ ಹೆಸರು ಮುಂದಿಟ್ಕೊಂಡು ಕೆಲಸ ಮಾಡದೆ ಫಂಡ್ಗಳಿಂದ ಜೀವನ ಸಾಗಿಸ್ತಾ ಇರೋ ಸೋಂಬೇರಿಗಳಿಗೆ ಮೊದಲ ಹೊಡೆತ ಬಿದ್ದಂತಾಯ್ತು. ಸ್ವಾತಂತ್ರ್ಯ ಬಂದ ಬಳಿಕ ದೇಶ ಎಲ್ಲರನ್ನೂ ಸಮಾನ ರೀತಿಯಲ್ಲಿ ನೋಡೇ ಇಲ್ಲ. ಸುಮಾರು ಎಪ್ಪತ್ತೆಂಟು ವರ್ಷಗಳಿಂದ ನಾವು ಕಮ್ಯುನಲ್ ಸಿವಿಲ್ ಕೋಡ್ ಅನ್ನ ನೋಡಿದ್ದೇವೆ. ಆದ್ರಿಂದ ಭಾರತೀಯರಲ್ಲಿ ಏಕತೆ ಮೂಡಬೇಕು ಅಂದ್ರೆ ಯುಸಿಸಿ ಜಾರಿ ಅಗತ್ಯವಿದೆ ಅಂತ ಹೇಳಿದ್ರು. ಕಳೆದ ಸರ್ಕಾರದ ಕೊನೆಯ ಹಂತದಿಂದಲೂ ಯುಸಿಸಿ ಸದ್ದು ಮಾಡ್ತಾ ಇದ್ದು, ಈ ಬಾರಿ ಜಾರಿಯಾಗೋದು ಗ್ಯಾರಂಟಿ ಅನ್ನೋ ನಿರೀಕ್ಷೆಯಲ್ಲಿ ಎಲ್ಲರೂ ಇದ್ರು. ಈಗ ಪ್ರಧಾನಿ ಮೋದಿಯೇ ಆ ಬಗ್ಗೆ ಮಾತನಾಡಿದ್ದಾರೆ. ಮಿತ್ರರ ಬೆಂಬಲವೂ ಇದೆ ಅನ್ನೋದು ಅವರ ಮಾತಿಂದ ಖಾತ್ರಿ ಆಗ್ತಾ ಇದ್ದು, ಕೆಲ ದಿನಗಳಲ್ಲೇ ಯುಸಿಸಿ ಜಾರಿ ಪಕ್ಕಾ ಎನ್ನಲಾಗ್ತಾ ಇದೆ. ಇನ್ನು ಇದೇ ವೇಳೆ ನೀಡಿದ ಇನ್ನೊಂದು ದೊಡ್ಡ ಸಂದೇಶ ಅಂದ್ರೆ ದೇಶ ವಿರೋಧಿಗಳನ್ನ ಸುಮ್ಮನೆ ಬಿಡೋದಿಲ್ಲ ಅನ್ನೋದು. ಕೆಲವರು ಭಾರತದ ಏಳಿಗೆಯನ್ನ ತಪ್ಪಿಸ್ಬೇಕು ಅಂತ ಸದಾ ಯೋಚಿಸ್ತಾ ಇರ್ತಾರೆ ಅನ್ನೋ ಮೂಲಕ ರಾಹುಲ್ ಹಾಗೂ ಮಿತ್ರರಿಗೆ ಪರೋಕ್ಷವಾಗಿ ಟಾಂಗ್ ಕೊಟ್ರು. ಹಾಗೆ ಮುಂದುವರೆದು ಭಾರತ ಇಂದು ಅಭಿವೃದ್ಧಿ ಆಗ್ತಾ ಇರೋದ್ರಿಂದ ಎಲ್ಲರಿಗೂ ಅದರ ಲಾಭ ಆಗ್ತಾ ಇದೆ. ಆದರೆ ಲಾಭವನ್ನ ಪಡೆದರೂ ಕೆಲವರಿಗೆ ಇದನ್ನ ಸಹಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ವಿರೋಧಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಇವರೆಲ್ಲರಿಗೂ ಸರಿಯಾದ ಪಾಠ ಕಲಿಸ್ತೀವಿ. ಅಲ್ಲದೆ ಭ್ರಷ್ಟಾಚಾರಿಗಳನ್ನ ಸುಮ್ಮನೆ ಬಿಡೋದಕ್ಕೆ ಚಾನ್ಸೇ ಇಲ್ಲ.
ಇವರು ಯಾವ ಹಂತಕ್ಕೆ ಹೋಗಿದ್ದಾರೆ ಅಂದ್ರೆ ಬಡ ಜನರ ದುಡ್ಡನ್ನು ಬಿಡದೆ ಲೂಟಿ ಹೊಡಿತಾ ಇದ್ದಾರೆ. ಇದೆಲ್ಲದಕ್ಕೂ ಕಡಿವಾಣವನ್ನ ಹಾಕೇ ಹಾಕ್ತೀವಿ ಅಂತ ಎಚ್ಚರಿಕೆ ಕೊಟ್ರು. ಈ ಸಂಬಂಧ ಹೊಸದೊಂದು ಮಿಷನ್ ಶುರುವಾಗಲಿದೆ ಅನ್ನೋ ಮೂಲಕ ದೊಡ್ಡ ಹಿಂಟ್ ಕೊಟ್ರು. ಇನ್ನು ಇದೇ ವೇಳೆ ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆಯೂ ಮಾತನಾಡಿದ ಮೋದಿ ವಿಪಕ್ಷಗಳಿಗೆ ಪರೋಕ್ಷವಾಗಿ ಟಕ್ಕರ್ ಕೊಟ್ರು. ಈ ವಿಚಾರದಲ್ಲಿ ನೀವು ರಾಜಕೀಯ ಮಾಡಬೇಡಿ. ದೇಶದ ಆರ್ಥಿಕತೆಯ ದೃಷ್ಟಿಯಿಂದ ಮಾತ್ರವಲ್ಲದೆ ಹಲವು ರೀತಿಯಲ್ಲಿ ಇದರಿಂದ ದೇಶಕ್ಕೆ ಲಾಭ ಇದೆ. ಇದನ್ನು ನೀವು ಜನರಿಗೆ ಅರ್ಥ ಮಾಡಿಸೋದಕ್ಕೆ ಕೈಜೋಡಿಸಿ. ಪದೇ ಪದೇ ಎಲೆಕ್ಷನ್ಗಳು ಬರ್ತಾ ಇರೋದು ಜನರಿಗೆ ಇರಿಟೇಟ್ ಆಗುತ್ತೆ. ಪ್ರತಿ ಸಲ ಎಲೆಕ್ಷನ್ ಬಂದಾಗ್ಲೂ ಅದರಲ್ಲಿ ರಾಜಕೀಯದ ಬಣ್ಣ ಬಳೆದು ಶಾಂತಿ ಕದಡೋ ಕೆಲಸಗಳಾಗುತ್ತೆ. ಯಾವ ಯೋಜನೆಯನ್ನು ಸಮರ್ಪಕವಾಗಿ ಜನರಿಗೆ ತಲುಪಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದ್ರಿಂದ ನೀವೆಲ್ಲರೂ ಈ ವಿಚಾರದಲ್ಲಿ ಜನರಿಗೆ ಸರಿಯಾದ ಮಾಹಿತಿಯನ್ನ ತಲುಪಿಸಬೇಕು. ಇದರಿಂದ ಕೇವಲ ನಮಗೆ ಮಾತ್ರವಲ್ಲ, ನಿಮಗೂ ಸೇರಿದಂತೆ ಎಲ್ಲರಿಗೂ ಒಳಿತಾಗಲಿದೆ. ಇದನ್ನ ಅರ್ಥ ಮಾಡಿಕೊಂಡು ಒಳ್ಳೆಯ ವಿಚಾರಗಳಿಗೆ ಬೆಂಬಲ ಕೊಡಿ ಅಂತ ಮನವಿ ಮಾಡಿದ್ರು. ಇದರ ಜೊತೆಗೆ ಊರಿಗೆಲ್ಲ ಬುದ್ಧಿ ಹೇಳೋ ಪಶ್ಚಿಮ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿಗೂ ಕ್ಲಾಸ್ ತೆಗೆದುಕೊಂಡ್ರು ಮೋದಿ. ಮಹಿಳಾ ಮುಖ್ಯಮಂತ್ರಿ ರಾಜ್ಯದಲ್ಲೇ ಮಹಿಳೆಯರಿಗೆ ಸುರಕ್ಷತೆ ಇಲ್ಲ ಅನ್ನೋದು ಕಳೆದ ಕೆಲ ವರ್ಷಗಳಿಂದ ದಟ್ಟವಾಗಿ ಕೇಳಿ ಬರ್ತಾ ಇದೆ. ಅದೇ ವಿಚಾರದ ಬಗ್ಗೆ ಮೋದಿ ದನಿ ಏರಿಸಿದ್ದು ಪರೋಕ್ಷವಾಗಿ ದೀದಿಗೆ ಟಕ್ಕರ್ ಕೊಟ್ಟಂತಾಯ್ತು. ದೇಶದಲ್ಲಿ ಮಹಿಳೆಯರಿಗೆ ಅಭದ್ರತೆ ಕಾಡ್ತಾ ಇದೆ. ಕೋಲ್ಕತ್ತಾದಲ್ಲಿ ನಡೆದ ದುರ್ಘಟನೆ ಬಹಳ ಬೇಸರದ ಸಂಗತಿ. ಈ ಸಂಬಂಧ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. ರೊಚ್ಚಿಗೆದ್ದಿರೋ ಜನರ ಆಕ್ರೋಶ ಎಂತದ್ದು ಅನ್ನೋದು ನನಗೆ ಅರ್ಥವಾಗ್ತಾ ಇದೆ. ಆದ್ರಿಂದ ಮಹಿಳೆಯರ ಸುರಕ್ಷತೆ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಲೇಬೇಕಾಗಿದೆ. ಇಂಥ ತಪ್ಪುಗಳಿಗೆ ತುರ್ತು ಹಾಗೂ ಸರಿಯಾದ ಶಿಕ್ಷೆ ವಿಧಿಸದೇ ಇದ್ರೆ ಕ್ರಿಮಿನಲ್ಗಳಿಗೆ ಭಯ ಹುಟ್ಟೋದಿಲ್ಲ. ಮೊದಲು ಅವರಿಗೆ ಶಿಕ್ಷೆ ಬಗ್ಗೆ ಭಯ ಹುಟ್ಟುವಂತ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ ಅಂತ ತಿಳಿಸಿದ್ರು. ಆದ್ರಿಂದ ಮೋದಿ ತ್ರೀ ಪಾಯಿಂಟ್ ಓ ನಲ್ಲಿ ಇಂಥ ಕ್ರೈಮ್ಗಳನ್ನ ಮಟ್ಟ ಹಾಕೋದಕ್ಕೆ ಕಠಿಣ ಶಿಕ್ಷೆಯ ತಿದ್ದುಪಡಿ ಆಗಲಿದೆಯಾ ಅನ್ನೋ ನಿರೀಕ್ಷೆಗಳು ಹೆಚ್ಚಾಗ್ತಾ ಇದೆ. ಆದ್ರೆ ಇದಕ್ಕೂ ವಿಪಕ್ಷಗಳು ವಿರೋಧ ವ್ಯಕ್ತಪಡಿಸುತ್ವಾ ಅನ್ನೋದು ಹಲವರ ಪ್ರಶ್ನೆ. ಇನ್ನು ಇದೆಲ್ಲದರ ಜೊತೆಗೆ ಬಹಳ ಮುಖ್ಯವಾಗಿರೋ ವಿಚಾರವೊಂದರ ಬಗ್ಗೆ ಪ್ರಧಾನಿ ಮೋದಿ ಮಾತನಾಡಿದ್ರು. ಅದು ಬಾಂಗ್ಲಾದಲ್ಲಿ ನಡೀತಾ ಇರೋ ಗಲಭೆಯಲ್ಲಿ ನರಕ ನೋಡ್ತಾ ಇರೋ ಹಿಂದೂಗಳ ಬಗ್ಗೆ. ಕೆಂಪು ಕೋಟೆಯ ಎದುರು ನಿಂತು ಪ್ರಧಾನಿ ಮೋದಿ ಬಾಂಗ್ಲಾದ ಹಿಂದೂಗಳ ಪರವಾಗಿ ದನಿ ಏರಿಸಿದ್ರು. ಅಲ್ಲಿನ ಹಿಂದೂಗಳು ಹಾಗೂ ಇತರೆ ಅಲ್ಪಸಂಖ್ಯಾತರ ಜೀವನವನ್ನ ನೆನೆಸಿಕೊಂಡ್ರೆ ಬೇಸರವಾಗುತ್ತೆ ಅಂತ ತಿಳಿಸಿದ್ರು. ಬಾಂಗ್ಲಾದ ಪರಿಸ್ಥಿತಿ ಸುಧಾರಿಸಲಿದೆ ಅಂತ ಭಾವಿಸಿದ್ದೇವೆ. ಬಾಂಗ್ಲಾ ದೇಶದ ಅಭಿವೃದ್ಧಿಗೆ ಭಾರತ ಯಾವಾಗಲೂ ಸಹಕಾರ ನೀಡಲಿದೆ ಅನ್ನೋದನ್ನ ಮತ್ತೊಮ್ಮೆ ಹೇಳಿದ್ರು. ಆದ್ರೆ ಇದರ ಒಳಾರ್ಥ ಬೇರೆಯೇ ಇದೆ ಅನ್ನೋದು ಹಲವರ ಅನಿಸಿಕೆ. ಬಾಂಗ್ಲಾದಲ್ಲಿ ಸದ್ಯ ಭಾರತ ವಿರೋಧಿ ಸರ್ಕಾರ ತಲೆ ಎತ್ತೋ ಎಲ್ಲಾ ಲಕ್ಷಣಗಳು ಗೋಚರಿಸ್ತಾ ಇವೆ. ಆದ್ರೂ ಭಾರತ ಸಹಾಯ ಮಾಡುತ್ತೆ ಅನ್ನೋದನ್ನ ಹೇಳಿದ್ದಾರೆ ಅಂದ್ರೆ ಮಾಲ್ಡೀವ್ಸ್ಗೆ ಬಂದ ಪರಿಸ್ಥಿತಿ ಬಾಂಗ್ಲಾಗೂ ಬರಲಿದೆ ಅನ್ನೋದನ್ನ ಅಂದಾಜಿಸಲಾಗ್ತಾ ಇದೆ. ಉತ್ಸಾಹದಲ್ಲಿ ಸರ್ಕಾರ ರಚಿಸಿ ಕೊನೆಗೆ ಅದನ್ನ ನಿಭಾಯಿಸೋದಕ್ಕೆ ಸಾಧ್ಯವಾಗದ ಪರಿಸ್ಥಿತಿ ಬರುತ್ತೆ ಅನ್ನೋದಕ್ಕೆ ಸಿಗ್ನಲ್ ಕೊಟ್ರ ಅಂತ ಚರ್ಚೆಗಳಾಗ್ತಾ ಇವೆ. ಇನ್ನು ಇದೆಲ್ಲದರ ಮಧ್ಯೆ ಅಚ್ಚರಿಯ ಹೇಳಿಕೆ ನೀಡ್ತಾ ಇರೋದು ಅಸಾದುದ್ದೀನ್ ಓವೈಸಿ. ಭಾರತದ ಪರವಾಗಿ, ಜನಜೀವನದ ಪರವಾಗಿ, ಕಷ್ಟದಲ್ಲಿರೋ ಮಹಿಳೆಯರ ಪರವಾಗಿ ಯಾವ ನಿಲುವು ತೆಗೆದುಕೊಂಡ್ರೂ ಅದಕ್ಕೆ ಓವೈಸಿ ವಿರೋಧ ಇದ್ದೇ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಈಗ ಮತಾಂಧರಿಂದ ಜೀವ ಉಳಿಸಿಕೊಂಡು ನೆಲೆ ಇಲ್ಲದೆ ಒದ್ದಾಡ್ತಾ ಇರೋ ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಭಾರತ ಜಾಗ ಕೊಟ್ಟಿದೆ. ಇದಕ್ಕೆ ಓವೈಸಿ ವಿರೋಧಿಸ್ತಾ ಇದ್ದಾರೆ.
ತಮ್ಮದೇ ಧರ್ಮದ ನೊಂದ ಮಹಿಳೆಗೆ ಜಾಗ ಕೊಟ್ಟಿದ್ದು ತಪ್ಪು ಅಂತಾರೆ ಓವೈಸಿ. ಹಾಗೆ ಮಾತು ಮುಂದುವರಿಸಿರೋ ಅವರು, ಮೋದಿ ಸರ್ಕಾರ ಬಾಂಗ್ಲಾ ಜನತೆಗೆ ಬೆಂಬಲ ಸೂಚಿಸ್ತಾ ಇಲ್ಲ, ಓಡಿ ಹೋಗಿರೋ ನಾಯಕಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅಬ್ಬಬ್ಬಬ್ಬ, ಬಾಂಗ್ಲಾ ಜನತೆಗೆ ಬೆಂಬಲ ಯಾವ ಕಾರಣಕ್ಕೆ ನೀಡಬೇಕು? ಹಸೀನಾ ಸರ್ಕಾರ ಪತನ ಆದ ಬಳಿಕ ಹಿಂದೂಗಳನ್ನ ಕೊಂದಿದ್ದಕ್ಕ, ಹಸೀನಾರ ಮನೆ ಒಳಗೆ ನುಗ್ಗಿ ಒಳ ಉಡುಪುಗಳನ್ನ ಕದ್ದು ಸಂಭ್ರಮಿಸಿದ್ದಕ್ಕ, ಬಾಂಗ್ಲಾ ಸಂಸತ್ತೊಳಗೆ ನುಗ್ಗಿ ದಾಂಧಲೆ ಮಾಡಿದ್ದಕ್ಕ? ಓವೈಸಿಯನ್ನ ಬುದ್ಧಿವಂತರು ಅಂತ ಅಂದುಕೊಂಡಿದ್ದ ಕೆಲವೇ ಜನರಿಗೂ ಈಗ ಅವರ ಮೇಲೆ ಅನುಮಾನ ಬರುವಂತಾಗಿದೆ. ಇಷ್ಟಕ್ಕೆ ಸುಮ್ಮನಾಗದೆ ನಾಳೆ ಬಾಂಗ್ಲಾ ಸರ್ಕಾರ ಶೇಖ್ ಹಸೀನಾರನ್ನ ನಮಗೆ ಒಪ್ಪಿಸಿ ಅಂತ ಕೇಳಿದ್ರೆ ಕಳಿಸಿಕೊಡ್ತೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮುಸ್ಲಿಮರಿಗೆ ಭಾರತದಂತ ಸೇಫೆಸ್ಟ್ ದೇಶ ಇನ್ನೊಂದಿಲ್ಲ. ಆದ್ರೂ ಕೂಡ ಓವೈಸಿ ಬಾಯಲ್ಲಿ ಬಾಂಗ್ಲಾ ಹಿಂದೂಗಳ ಬಗ್ಗೆ ಅಪ್ಪಿ ತಪ್ಪಿಯೂ ಕನಿಕರದ ಮಾತು ಬರೋದಿಲ್ಲ. ಈಗ ಇಂಥ ಹೇಳಿಕೆ ನೀಡ್ತಾರೆ ಅಂದ್ರೆ ಅವರ ಮನಸ್ಥಿತಿ, ಮತಾಂಧರು ಮೂಲಭೂತವಾದಿಗಳ ಮನಸ್ಥಿತಿ ಎರಡೂ ಒಂದೇ ರೀತಿ ಇದೆ ಅನ್ನೋದು ಬಹಳಷ್ಟು ಜನರ ಅನಿಸಿಕೆ. ಆದರೆ ಹಿಂದೂ ವಿರೋಧಿ ಹಿಂದೂಗಳು ಹಾಗೂ ಭಾರತ ವಿರೋಧಿ ಭಾರತೀಯರ ಬೆಂಬಲ ಇರುವ ತನಕ ಇದೆಲ್ಲವನ್ನು ನೋಡಿಕೊಂಡು ಸುಮ್ಮನಿರಬೇಕು ಅನ್ನೋದು ಬಹುತೇಕರ ಮನದಾಳದ ಮಾತು. ಸದ್ಯ ಸ್ವಾತಂತ್ರ್ಯ ದಿನದಂದು ಪ್ರಧಾನಿ ಮೋದಿ ನೀಡಿರೋ ಹೇಳಿಕೆಯಿಂದ ಸಾಕಷ್ಟು ಜನರಿಗೆ ಸಂತಸ ಉಂಟಾಗಿದೆ. ಇದೇ ವೇಳೆ ವಿಕಸಿತ ಭಾರತ, ದೇಶದ ಸುರಕ್ಷತೆ ಸೇರಿ ಹಲವು ವಿಚಾರಗಳನ್ನು ಮೋದಿ ಹಂಚಿಕೊಂಡಿರೋದ್ರಿಂದ ಮುಂದೆ ದೊಡ್ಡ ದೊಡ್ಡ ನಿಲುವುಗಳನ್ನ ಸರ್ಕಾರ ತೆಗೆದುಕೊಳ್ಳಬಹುದು ಅನ್ನೋ ಭರವಸೆ ಬಂದಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.